ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಸಹ ಮಾಡಿ. ನೀವು ಆ ರೀತಿ ಮಾಡೋದ್ರಿಂದ ನನಗೆ ಇನ್ನಷ್ಟು ಕತೆಗಳು ಹೇಳಬೇಕು ಅಂತ ಹೇಳಿ ಪ್ರೋತ್ಸಾಹ ಸಿಕ್ಕುತ್ತೆ. ಹಾಗೆ ಶೇರ್ ಮಾಡೋದ್ರಿಂದ ನಾವು ಸಾಕಷ್ಟು ಜನರನ್ನು ಮುಟ್ಬೋದು. ಹಾಗೆಯೇ ಇವತ್ತಿನ ಕತೆ ಏನಿದೆ ಅಂದರೆ, ಇದು ನನಗೆ ಹೀಗೆ ಓದಬೇಕಾದ್ರೆ ಸಿಕ್ಕಿದಂತಹ ಕತೆ. ನನ್ನ ಮನಸ್ಸಿಗೆ ತುಂಬ ಹತ್ತಿರ ಆಯಿತು ಹಾಗೂ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ನಿಮ್ಮೊಟ್ಟಿಗೆ ಇವತ್ತಿನ ಕಥೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಥೆಯ ಶೀರ್ಷಿಕೆ ನಾನು ಶಾಂತವಾಗಿ ಹಾಗೂ ಮೌನವಾಗಿ ಇರೋದು ಹೇಗೆ ಅಂತ. ಎಷ್ಟು ಒಳ್ಳೆ ವಿಷಯ ಅಲ್ವಾ? ಅಂದರೆ ನಮ್ಮೆಲ್ಲರಿಗೂ ಆಸೆ ಇರುತ್ತೆ, ನಾನೂ ಸಹ ಶಾಂತವಾಗಿರಬೇಕು, ಮೌನವಾಗಿರಬೇಕು. ಆದರೆ ಈ ಪ್ರಾಪಂಚಿಕ ಗೊಂದಲದಲ್ಲಿ ನಾವು ಸಿಲುಕಿ ಒದ್ದಾಡ್ತಾ ಇದ್ದೀವಿ, ಹೇಗಪ್ಪ ಇರೋದು ಅನ್ನೋದಕ್ಕೆ ಇಲ್ಲಿದೆ ಈ ಕಥೆಯಲ್ಲಿ ಪುಟ್ಟ ಪರಿಹಾರ. ನೋಡಿ, ನಮ್ಮ ಹಾಗೆಯೇ ಒಬ್ಬ ವ್ಯಕ್ತಿಗೆ ನಾನು ಶಾಂತವಾಗಿರಬೇಕು ಹಾಗೂ ಮೌನವಾಗಿರಬೇಕು ಅಂತ ತುಂಬ ಆಸೆ ಆಗುತ್ತೆ. ಆ ವ್ಯಕ್ತಿ ಏನು ಮಾಡ್ತಾನೆ, ಒಬ್ಬ ಜೈನ್ ಗುರುಗಳ ಬಳಿ ಹೋಗಿ, ಗುರುಗಳೇ ನಾನು ಮೌನವಾಗಿರಬೇಕು ಹಾಗೂ ಶಾಂತವಾಗಿರಬೇಕು, ಹಾಗಾಗಿ ನನಗೆ ದಾರಿಯನ್ನು ತಿಳಿಸಿ ಅಂತ ಕೇಳ್ಕೊಳ್ತಾನೆ. ಆಗ ಗುರುಗಳು ಎಷ್ಟು ಸುಂದರವಾದ ಮಾತು ಹೇಳ್ತಾರಪ್ಪ ಅಂತ ಅಂದರೆ, ಮೊದಲು ನೀನು ಏನನ್ನಾದರೂ ಮಾಡಬಲ್ಲೆ ಅನ್ನೋ ಭ್ರಾಂತಿ ಏನಿದೆ ಅದನ್ನು ಬಿಟ್ಬಿಡು, ಯಾವುದೇ ಪರಿಶ್ರಮ ಬೇಡ. ಪರಿಶ್ರಮ ಹಾಕಿದಂತೆಲ್ಲ ವ್ಯಕ್ತಿಯು ಗೊಂದಲಕ್ಕೊಳಗಾಗ್ತಾನೆ, ಹೊಸ ಹೊಸ ಗೊಂದಲಗಳು ಸೃಷ್ಟಿಯಾಗ್ತಾ ಹೋಗುತ್ತೆ. ನೀನು ಇರುವ ಸ್ಥಿತಿಯಲ್ಲಿಯೇ ಇರು, ಅದಕ್ಕಿಂತ ಹೆಚ್ಚಾಗಿ ಉದ್ವೇಗ ಸ್ಥಿತಿಯಲ್ಲಿದ್ದರೆ ಹಾಗೆ ಇರು. ಅದಕ್ಕಿಂತ ಹೆಚ್ಚಾಗಿ ವಾಸ್ತವಿಕವಾಗಿ ಸಂಗತಿ ಏನಪ್ಪ ಅಂದರೆ, ಎಲ್ಲವೂ ಸಹ ದೇವರ ಮೇಲೆ ನಿಂತಿದೆ, ಯಾವುದೂ ಸಹ ನನ್ನ ಹಿಡಿತದಲ್ಲಿ ಇಲ್ಲ. ನಾನು ನನಗೆ ಸಂಭವಿಸಿದ್ದೆಲ್ಲವನ್ನು ಸಹ ನಾನು ಸ್ವೀಕರಿಸಿದ್ದೆ. ಏನು ಆಗಬೇಕೆಂದು ಬಯಸಿ ಅದಕ್ಕಾಗಿ ಪರಿಶ್ರಮ ಹಾಕುವವರೆಗೂ ನಾನು ಶಾಂತ ಆಗೋದಿಲ್ಲ ಅಂತ ಹೇಳ್ತಾರೆ. ಆ ವ್ಯಕ್ತಿಗೆ ತುಂಬ ಗೊಂದಲ ಆಗ್ಬಿಡುತ್ತೆ. ಈ ಗುರುಗಳು ಏನು ಹೇಳ್ತಾ ಇದ್ದಾರೆ, ನಾನು ಹೇಗಿದ್ದೀನೋ ಹಾಗೇ ಇರು ಅಂತಾರೆ, ಪರಿಶ್ರಮ ಹಾಕಬೇಡ ಅಂತ ಹೇಳ್ತಾರೆ. ಹಾಗಾಗಿ ಆ ವ್ಯಕ್ತಿ ಪಾಪ ಮತ್ತೆ ಗುರುಗಳ ಬಳಿ, ಗುರುಗಳೇ ನನಗೆ ನಿಜವಾಗ್ಲೂ ನನಗೆ ಅರ್ಥ ಆಗಿಲ್ಲ, ದಯವಿಟ್ಟು ಪೂರ್ಣವಾಗಿ ಸಮಾಧಾನವಾಗಿ ಸ್ವಲ್ಪ ಬಿಡಿಸಿ ಹೇಳ್ತೀರಾ ಅಂತ ಹೇಳ್ತಾರೆ. ಆಮೇಲೆ ಗುರುಗಳು ಹೇಳ್ತಾರೆ, ಹಾಗಿದ್ರೆ ಸರಿ ಒಂದು ಕೆಲಸ ಮಾಡು, ಎಲ್ಲರೂ ಹೋದ್ಮೇಲೆ ನೀನು ಪ್ರಶ್ನೆ ಕೇಳು, ಅಲ್ಲಿವರೆಗೂ ಶಾಂತವಾಗಿರು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಆ ವ್ಯಕ್ತಿ ಎಲ್ಲರೂ ಹೋಗಲಿ ಅಂತ ಕಾಯ್ತಾ ಇರ್ತಾನೆ. ಎಲ್ಲರೂ ಹೋದ್ಮೇಲೆ ಮತ್ತೆ ಆ ಪ್ರಶ್ನೆಯನ್ನು ಕೇಳ್ತಾರೆ. ಆ ಪ್ರಶ್ನೆ ಕೇಳಿದ ತಕ್ಷಣ ಗುರುಗಳು ಮೌನವಾಗಿರು, ತುಟಿ ಮೇಲೆ ಬೆರಳಿಡು ಅಂತ ಹೇಳ್ತಾರೆ. ಆ ವ್ಯಕ್ತಿಗೆ ಇನ್ನೂ ಗೊಂದಲ ಆಗ್ಬಿಡುತ್ತೆ. ಅಲ್ಲ, ಎಲ್ಲರೂ ಹೋದ್ಮೇಲೆ ಪ್ರಶ್ನೆ ಕೇಳು ಅಂತ ಹೇಳಿದ ಗುರುಗಳು ಈಗ ಎಲ್ಲರೂ ಹೋದ್ಮೇಲೆ ಪ್ರಶ್ನೆ ಕೇಳಿದ್ರೆ ತುಟಿ ಮೇಲೆ ಬೆರಳಿಡು ಅಂತ ಹೇಳ್ತಾರೆ, ನಾನು ಯಾವಾಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ ಅಂತ ಅವನಿಗೆ ತುಂಬ ಗೊಂದಲ ಆಗ್ಬಿಡತ್ತೆ. ತಕ್ಷಣ ಎಲ್ಲರೂ ಹೋದ್ಮೇಲೆ ಕೇಳು ಅಂತ ನೀವೇ ಹೇಳಿದ್ರಿ, ಈಗ ಸುಮ್ಮನಿರು ಅಂತಲೂ ನೀವೇ ಹೇಳ್ತಿದ್ದೀರಾ, ನನ್ನ ಸಮಸ್ಯೆಗೆ ಪರಿಹಾರ ಯಾವಾಗ ಸಿಕ್ಕುತ್ತೆ ಅಂತ ಕೇಳ್ತಾನೆ. ಆಗ ಸಂಜೆ ಆಗೋವರೆಗೂ ನೀನು ಹೀಗೆ ಮೌನವಾಗಿರು ಅಂತ ಹೇಳ್ತಾರೆ. ಸಂಜೆ ಆಗತ್ತೆ, ಆ ವ್ಯಕ್ತಿಗೆ ಮತ್ತೆ ಪುನಃ ಏನಾಗುತ್ತೆ, ಆ ಪ್ರಶ್ನೆಗೆ ಉತ್ತರ ಬೈ ಕೇಳಿ ಬಯಸ್ಬೇ ಬಯಸ್ತಾ ಇರ್ತಾನೆ. ಹಾಗಾಗಿ ಮತ್ತೆ ಗುರುಗಳ ಹತ್ರ, ಗುರುಗಳೇ ನನ್ನ ಪ್ರಶ್ನೆಗೆ ಉತ್ತರ. ನಮ್ಮಲ್ಲೂ ಅಷ್ಟೇ ಅಲ್ವಾ, ಸಾಕಷ್ಟು ಜನ ಇರ್ತೀವಿ, ನಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕೋವರೆಗೂ ಸಹ ನಾವು ಸಹ ಬಿಡೋದಿಲ್ಲ. ಆಗ ಗುರುಗಳು, ನೀನು ಸುಮ್ಮನೆ ಇರು ಅಂದರೂ ನೀನು ಸುಮ್ಮನೆ ಇರ್ತಾ ಇಲ್ಲ, ನಿನ್ನ ತಲೆಯಲ್ಲಿ ಸಾಕಷ್ಟು ವಿಷಯ ಓಡಿಸ್ತಾ ಇದೆಯಾ ಅಂತ ಏನು ಮಾಡ್ತಾರೆ, ಸರಿ ಬಾ ಅಂತ ಅಂದ್ಬಿಟ್ಟು ಸಂಜೆ ಆಗೋಗಿರುತ್ತಲ್ಲ, ಬೆಳಗ್ಗೆಯಿಂದ ಅವನನ್ನು ಕಾಯಿಸಿರ್ತಾರೆ. ಆದರೆ ಅವನಿಗೆ ಅರ್ಥ ಆಗಿಲ್ಲ ಅಂತ ತಿಳಿದು ಗುರುಗಳೇನು ಮಾಡ್ತಾರೆ, ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ಕರ್ಕೊಂಡು ಹೋಗಿ ನೀನು ಹೊರಗಡೆ ನೋಡು ಅಂತ ಹೇಳ್ತಾರೆ. ಅವನು ಅರ್ಥ ಆಗೋದಿಲ್ಲ, ಆದರೂ ಸಹ ಒಂದು ಸಲ ನೋಡ್ತಾನೆ. ನೋಡಿದ ತಕ್ಷಣ, ನೋಡು ಇಲ್ಲೊಂದು ಪುಟ್ಟ ಸಸಿ ಇದೆ ಅಲ್ವಾ ಅಂತ ಹೇಳ್ತಾರೆ. ಹೌದು ಗುರುಗಳೇ, ಪುಟ್ಟ ಸಸಿ ತುಂಬ ಚೆನ್ನಾಗಿದೆ, ಇದು ಹೂ ಬಿಡುತ್ತೆ ಅಂತ ಹೇಳ್ತಾನೆ. ಇಲ್ಲಿ ಒಂದು ದೊಡ್ಡ ಮರ ಇದೆ ನೋಡು ಅಂತ ಹೇಳ್ತಾರೆ. ಹೌದು, ಇಲ್ಲಿ ದೊಡ್ಡ ಮರ, ಇದರಲ್ಲಿ ಹಣ್ಣುಗಳು ಬೀಳುತ್ತೆ, ನಾನು ತಿಂದಿದ್ದೀನಿ, ತುಂಬ ಸಿಹಿ ಇದೆ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಪ್ರಶ್ನೆ ಅದಲ್ಲ ಕಂದ, ನಿನ್ನ ಪ್ರಶ್ನೆಗೆ ಉತ್ತರ ಇಲ್ಲಿದೆ ಅಂತ ಹೇಳ್ತಾನೆ. ಅವನಿಗೆ ಅರ್ಥನೇ ಆಗೋದಿಲ್ಲ. ನೋಡು, ಈ ಪುಟ್ಟ ಸಸಿ ಈ ದೊಡ್ಡ ಮರದ ಪಕ್ಕನೇ ಇದೆ, ಆದರೆ ಯಾವತ್ತೂ ಸಹ ನಾನೂ ಸಹ ಹೀಗೇ ಬೆಳಿಬೇಕು, ದೊಡ್ಡದಾಗಿ ಬೆಳಿಬೇಕು ಅಂತ ಹೇಳಿ ಈ ಪುಟ್ಟ ಸಸಿ ಆಸೆ ಪಟ್ಟೇ ಇಲ್ಲ. ಅಷ್ಟೇ ಅಲ್ಲ, ಈ ದೊಡ್ಡ ಮರ ಇದೆ ಅಲ್ಲ, ಈ ದೊಡ್ಡ ಮರ ಈ ಪುಟ್ಟ ಸಸಿ ಪಕ್ಕನೇ ಇದ್ದರೂ ಸಹ ಅಯ್ಯೋ ಇದು ನನಗಿಂತ ಪುಟ್ಟಕ್ಕಿದೆ ಅಂತ ಯಾವತ್ತೂ ಅದನ್ನು ದೂರ ಸರಿಸಿಲ್ಲ. ಅಷ್ಟೇ ಅಲ್ಲ, ಈ ತೋಟದಲ್ಲಿ ಸಾಕಷ್ಟು ಹೂಗಳಿದೆ, ವಿವಿಧ ಬಗೆಯ ಹೂಗಳಿದೆ, ಎಲ್ಲವೂ ಸಹ ಮುಂಜಾನೆ ಸೂರ್ಯ ಉದಯಿಸಿದ್ದ ಹಾಗೆಯೇ ತನಗೆ ತಾನೇ ಅರಳುತ್ತೆ, ಯಾವುದೂ ಸಹ ಒಂದಕ್ಕೊಂದು ಸ್ಪರ್ಧೆಗೆ ಇಳಿಯೋದಿಲ್ಲ. ಹಾಗಾಗಿ ಈ ಮರ ಎತ್ತರವಾಗಿದ್ದರೂ, ಆಕಾಶ ಮುಟ್ಟುತ್ತಿದ್ರು, ಈ ಗಿಡಗಳು ಗಿಡ್ಡವಾಗಿದ್ದರೂ ಅವೆರಡರ ನಡುವೆ ಎಂದೂ ಸಹ ಸಂಘರ್ಷಣೆ ನಡೆದೇ ಇಲ್ಲ. ಆ ಮರ ತನ್ನ ಪಾಡಿಗೆ ತಾನು ಬೆಳೀತಿದೆ, ಈ ಗಿಡ ತನ್ನ ಪಾಡಿಗೆ ತಾನು ಬೆಳೀತಾ ಇದೆ. ನಾವು ಸಹ ತೃಪ್ತಿಯಿಂದ ಇರಬೇಕು. ಅಂದರೆ ಈ ಗಿಡಗಳು, ಈ ಹೂಗಳು ಎಲ್ಲ ಹೇಗೆ ತಮ್ಮ ಕೆಲಸದಲ್ಲಿ ತಾವು ನಿರತವಾಗಿರುತ್ತೋ ಹಾಗೆ ಕೇವಲ ನಮ್ಮ ಕೆಲಸದಲ್ಲಿ ನಾವಿರಬೇಕು. ಮನುಷ್ಯನ ಮನಸ್ಸು ಏನೋ ಒಂದು ಬಯಸ್ತಾ ಇರುತ್ತೆ. ಈ ರೀತಿ ನಮ್ಮ ಮನಸ್ಸನ್ನು ಯಾವುದೋ ಒಂದು ವಿಷಯದಲ್ಲಿ ತೊಡಗಿಸಿದಾಗ ಮೌನವಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಸಹ ಉಪನಿಷತ್ತು ಹೇಳುತ್ತೆ ಅಂತ ಹೇಳ್ತಾರೆ. ಇದು ವಿಧಿ, ಇದು ರಹಸ್ಯ. ಇದರ ಅರ್ಥ ಏನೂ ಮಾಡಬಾರ್ದು ಅಂತ ಅರ್ಥ ಅಲ್ಲ, ನಾನು ಇಲ್ಲವಾಗಬೇಕು ಎನ್ನುವುದರ ರಹಸ್ಯಾರ್ಥ ಅಂತ ಹೇಳ್ತಾರೆ. ಅಂದರೆ ಮನಸ್ಸು ನಿನ್ನ ಅನುಮತಿ ಇಲ್ಲದೆ ಏನನ್ನೂ ಸಹ ವಿಚಾರ ಮಾಡಬಾರ್ದು. ಹಾಗೆಯೇ ಆ ವಿಚಾರ ಮಾಡೋದನ್ನು ನಿಲ್ಲಿಸಬೇಕು. ನಾವು ಅದಕ್ಕೆ ಪರ್ಮಿಷನ್ ಕೊಟ್ಟಾಗ ಮಾತ್ರ ಅದು ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಬುದ್ಧಿ ನಿನ್ನ ಅನುಮತಿ ಇಲ್ಲದೆ ಯಾವುದೇ ರೀತಿಯಾದಂತಹ ನಿರ್ಣಯವನ್ನು ಕೈಗೊಳ್ಳಬಾರ್ದು, ಅದು ಸಹ ಅದನ್ನು ನಿಲ್ಲಿಸಬೇಕು. ಅಷ್ಟೇ ಅಲ್ಲದೆ ಅದಕ್ಕಿಂತ ತುಂಬ ಮುಖ್ಯವಾಗಿರೋದು ಅಹಂಕಾರ. ನಿನ್ನ ಅನುಮತಿ ಇಲ್ಲದೆ ಅದು ಯಾವುದೇ ರೀತಿಯಾದಂತಹ ಆದೇಶವನ್ನು ನಿನ್ನ ಇಂದ್ರಿಯಗಳಿಗೆ ನೀಡಬಾರ್ದು, ಅದನ್ನು ನಿಲ್ಲಿಸಬೇಕು. ಆಗ ಮಾತ್ರ ನೀನು ಇಲ್ಲವಾಗ್ತೀಯ. ಅಂದರೆ ಇಲ್ಲವಾಗ್ತೀಯ ಅಂದರೆ ಅರ್ಥ ಏನು? ನೀನು ಇಲ್ಲವಾದಾಗ ಉಳಿಯೋದೇ ಆತ್ಮ. ಆ ಆತ್ಮದ ಗುಣವೇ ಮೌನ ಹಾಗೂ ಶಾಂತಿ. ಆದ್ದರಿಂದ ಮೊದಲು ನೀನು ಸುಮ್ಮನೆ ಕೂರೋದನ್ನು ಕಲೀಲಿ, ಯಾವುದೇ ರೀತಿಯಾದಂತಹ ಆಲೋಚನೆಗಳನ್ನು ಮಾಡದೇ ಇರಲಿ ಅಂತಲೇ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನಿನ್ನನ್ನು ಒಂದು ಕಡೆ ಕೂರಿಸಿದ್ದೆ. ಯಾಕೆ ಅಂದರೆ ನೀನು ಏನನ್ನು ಮಾಡದೆ ನೀನು ಸುಮ್ಮನಿರಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿತ್ತು. ಮೌನದ ಗುಣವೂ ಸಹ ಅದೇ ಆಗಿದೆ. ನೋಡಿ, ಎಷ್ಟು ಸುಂದರವಾದ ಆಲೋಚನೆ ಅಂತ ಅಂದರೆ, ನಾವು ಅನ್ಕೊತಾ ಇದ್ದೀವಿ ನಾನೇನೋ ಮಾಡಿದ್ರೆ ಶಾಂತವಾಗಿರ್ತೀನ ಅಂತ. ಏನನ್ನಾದರೂ ಮಾಡಿದ್ರೆ ಶಾಂತ ಅಲ್ಲ, ನೀನೇನನ್ನು ಮಾಡದೇ ಇರ್ತೀಯ ಅಲ್ಲ, ಅದು ಶಾಂತತೆ, ಅದು ಮೌನ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನಮ್ಮ ಇಂದ್ರಿಯಗಳ ಹಿಡಿತ ನಮ್ಮ ಕೈಯಲ್ಲಿರಬೇಕು. ನನ್ನ ಮನಸ್ಸು ನನ್ನ ಮಾತನ್ನು ಕೇಳಬೇಕು, ನನ್ನ ಇಂದ್ರಿಯಗಳು ನನ್ನ ಮಾತನ್ನು ಕೇಳಬೇಕು. ಅಷ್ಟೇ ಅಲ್ಲ, ನನ್ನ ಅಹಂಕಾರವೂ ಸಹ ನನ್ನ ಅನುಮತಿ ಇಲ್ಲದೆ ಹೊರ ಬರಬಾರ್ದು. ಈ ರೀತಿ ಇದ್ದಾಗ ನಮಗೆ ಶಾಂತತೆ ಹಾಗೂ ಮೌನ ಸಿಗ್ತಾ ಹೋಗುತ್ತೆ. ಒಂದು ದಿನ ಮೌನದಲ್ಲಿ ಪ್ರವೇಶಿಸೋದಕ್ಕೆ ಖಂಡಿತವಾಗಲೂ ಸಾಧ್ಯ ಇಲ್ಲ. ಇದು ದಿನದಿಂದ ದಿನಕ್ಕೆ ನಮ್ಮನ್ನು ನಾವು ಹತೋಟಿಗೆ ತೆಗೆದುಕೊಳ್ಳುವಂತಹ ಕೆಲಸ ಅಂತ ಹೇಳ್ತಾ ಹೋಗ್ತಾರೆ.
ಯೋಚನೆ ಮಾಡಿ. <laughs> ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಕೇವಲ ನಿನ್ನ ಕರ್ಮವನ್ನು ಮಾಡು ಅಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ, ಇಲ್ಲದಂತಾಗುವುದು ಅಂತ. ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, ಕೇವಲ ನಿನ್ನ ಕರ್ಮ ಮಾಡು, ಅದರ ಫಲಾಪೇಕ್ಷೆಗೆ ನೀನು ಆಸೆ ಪಡಲಿಲ್ಲ ಅಂದರೆ, ನಾನು ಕೇವಲ ನನ್ನ ಕರ್ತವ್ಯವನ್ನು ಮಾಡ್ತೀನಿ, ನನಗೆ ಯಾವುದೇ ರೀತಿಯಾದಂತಹ ಫಲಾಪೇಕ್ಷೆ ಬೇಡಪ್ಪ ಅನ್ನುವ ಮನಸ್ಥಿತಿಗೆ ಹೋಗ್ತೀವಲ್ಲ, ಆಗ ಶಾಂತರಾಗ್ತೀವಿ, ಆಗ ನಾವು ಮೌನವಾಗ್ತೀವಿ. ಆ ಮೌನದ ಭಾಷೆ ಭಗವಂತನಿಗೆ ಪ್ರೀತಿಯಾಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಒಮ್ಮೆ ಯೋಚನೆ ಮಾಡಿ. ವಿಷಯ ತುಂಬ ಸುಲಭವಾಗಿದೆ, ತುಂಬ ಸರಳವಾಗಿದೆ. ಕಠಿಣವಾಗಿರೋದು ಯಾವುದು? ಸರಳವಾಗಿರೋದು. ಯೋಚನೆ ಮಾಡಿ. Thank you.